ಇನ್ನು ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ನಿನ್ನೆ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕರ್ನಾಟಕ ರಾಜ್ಯದ ಹಾಲು ಉತ್ಪಾದಕರು ಮತ್ತೆ ರೈತರ ಪರವಾಗಿದೆ ಆ ಹೇಳಿಕೆ. ಅದಕ್ಕೆ ವಿರೋಧ ಪಕ್ಷದ ಟೀಕೆಗಳು ಮಾಡ್ತಾ ಇದ್ದಾರೆ. ಎಲ್ಲ ರೈತರು ಮತ್ತೆ ಹಾಲು ಉತ್ಪಾದಕರು ಏನ್ ಟೀಕೆ ಮಾಡ್ತಾರೆ ಅವ್ರ ವಿರುದ್ಧ ಹೋರಾಟಗಳು ಕೂಡ ಮಾಡ್ಬೇಕಾಗ್ತದೆ. ಕಾರಣ ಏನು ಅಂದ್ರೆ, ಹಾಲು ಉತ್ಪಾದನೆ ಮಾಡೋದು ಕರ್ನಾಟಕ ರಾಜ್ಯದಲ್ಲಿ ತುಂಬಾ ಕಷ್ಟಪಟ್ಟು ಪ್ರತಿ ದಿವಸ ಒಂದು ಕೋಟಿ ಹಾಲು ಉತ್ಪಾದನೆ ಮಾಡಿಕೊಡ್ತಾ ಇದೆ ನಂದಿನಿಗೆ. ಮತ್ತೆ ಹೊರ ರಾಜ್ಯಕ್ಕೆ ನೋಡಿದಾಗ, ನಮ್ಮ ಗ- ಇಂಡಿಯಾದಲ್ಲಿ, ಭಾರತ ದೇಶದಲ್ಲಿ ಬೇರೆ ಬೇರೆ ರಾಜ್ಯಕ್ಕೆ ನೋಡಿದಾಗ ನಾವು ಏನು ಗ್ರಾಹಕರಿಗೆ ಏನ್ ರೇಟ್ ಕೊಡ್ತೇವೆ, ಮತ್ತೆ ಮಾ- ಗ- ಆ, ಗ್ರ- ಇದು ಮಾರಾಟ ಮಾಡುವಂತ ಹಾಲು ಏನ್ ರೇಟ್ ಇದೆ, ಅದು ತುಂಬಾ ಎಂಟರಿಂದ ಹತ್ತು ರೂಪಾಯಿ ಡಿಫರೆನ್ಸ್ ಇದೆ ನಮ್ಮ ರಾಜ್ಯಕ್ಕೆ ಹೊರ ರಾಜ್ಯಗಳಿಗೆ. ಅದನ್ನೆಲ್ಲ ಮುಖ್ಯಮಂತ್ರಿಗಳು ನೋಡಿ, ನಾವು ಕೂಡ ಹಾಲು ಉತ್ಪಾದಕರು ಕೂಡ ಮುಖ್ಯಮಂತ್ರಿ ರಿಕ್ವೆಸ್ಟ್ ಮಾಡಿರೋದ್ರಿಂದ ಅವೆಲ್ಲ ನೋಡಿ ಹಾಲು ಉತ್ಪಾದಕರಿಗೆ ಒಳ್ಳೆ ರೇಟ್ ಕೊಡ್ಬೇಕು ಅಂತೇಳಿ ಹೇಳಿದ್ದಾರೆ, ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಆದ್ರೆ ನಾವೆಲ್ಲ ಮುಖ್ಯಮಂತ್ರಿಗಳನ್ನ, ಹಾಲು ಉತ್ಪಾದಕರು, ರೈತರು, ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘಗಳು, ನಾವು ಮುಖ್ಯಮಂತ್ರಿ ರಿಕ್ವೆಸ್ಟ್ ಮಾಡ್ತೇವೆ, ಯಾವುದೇ ಕಾರಣಕ್ಕೂ ಈ ವಿರೋಧ ಪಕ್ಷ ಟೀಕೆ ಟಿಪ್ಪಣಿಗೆ ಒಳಗಾಗದೆ ಅವ್ರಿಗೆ ಏನಂದ್ರೆ ಇವತ್ತು ಐದು ಗ್ಯಾರಂಟಿ ಕೊಟ್ಟು ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯವರು ಒಳ್ಳೆ ಹೆಸರು ಮಾಡಿದ್ದಾರೆ. ಇವತ್ತು ಹಾಲು ಉತ್ಪಾದಕರಿಗೆ ಒಳ್ಳೆ ರೇಟ್ ಕೊಟ್ರೆ ಹಾಲು ಉತ್ಪಾದಕರು ಮುಖ್ಯಮಂತ್ರಿಯನ್ನು ಒಪ್ಕೊಂಡ್ಬಿಡ್ತಾರೆ ಅನ್ನೋ ಒಂದು ಭಯ ಸ್ಟಾರ್ಟ್ ಆಗಿದೆ ವಿರೋಧ ಪಕ್ಷದವರಿಗೆ. ಅದರಿಂದ ಅವರು ಯಾವುದೇ ಟೀಕೆ ಟಿಪ್ಪಣಿಗೆ ಒಳಗಾಗದೆ ಮುಖ್ಯಮಂತ್ರಿಗಳು ಏನ್ ಹೇಳಿದಿರಿ ನೀವು, ಧೈರ್ಯವಾಗಿ ಹಾಲು ಉತ್ಪಾದಕ ರೈತರ ಪರವಾಗಿ ಹಾಲು ರೇಟ್ ಅನ್ನು ಜಾಸ್ತಿ ಮಾಡಬೇಕು. ಆ ದರವನ್ನ ನೇರವಾಗಿ ಹಾಲು ಉತ್ಪಾದಕರು ಕೊಡೋ ರೀತಿಯಲ್ಲಿ ಒಂದು ಆದೇಶ ಆಗ್ಬೇಕು.
ಎಷ್ಟು ಎಷ್ಟು ರೈಸ್ ಮಾಡ್ತೀರಾ ಸರ್?
ಅಲ್ಲ, ಮುಖ್ಯಮಂತ್ರಿಗಳು ಹೇಳಿದಾರೆ ಐದು ರೂಪಾಯಿ ಅಂತೇಳಿ. ಅದೇನೇ ಮಾಡಿದ್ರು ಕೂಡ ಸ್ವಾಗತ ಬಯಸ್ತೇವೆ. ಆದ್ರೆ ಅದು ನೇರವಾಗಿ ಹಾಲು ಉತ್ಪಾದಕರಿಗೆ ಹೋಗ್ಬೇಕಾಗ್ತದೆ.
ಗ್ರಾಹಕರ ರೇಟ್ ಜಾಸ್ತಿ ಆಗುತ್ತೆ, ಗ್ರಾಹಕರಿಗೆ ಹೊರೆ ಆಗುತ್ತಲ್ಲ ಸರ್.
ಆ ಗ್ರಾಹಕನ ಒಬ್ಬನ್ನೇ ನೋಡೋದಲ್ಲ ನೀವು. ನಾನು ಕೂಡ ಹಾಲು ಕೊಂಡ್ಕೊಂತೇನೆ. ಗ್ರಾಹಕ ನಾನು ಅಂತಲ್ಲ, ಹಾಲು ಉತ್ಪಾದನೆ ನೋಡ್ಬೇಕು, ಹಾಲು ಉತ್ಪಾದಕ ನೋಡ್ಬೇಕು. ಹಾಲು ಉತ್ಪಾದಕರು ಮೇವು ಮತ್ತೆ ಅದಕ್ಕೆ ಬೇರೆ ಬೇರೆ ಏನೇನು ಬೇಕಾಗ್ತದೆ, ಒಂದು ಲೀಟರ್ ಹಾಲು ಉತ್ಪಾದನೆ ಮಾಡಬೇಕಾದ್ರೆ ಅವನ ಕಷ್ಟ, ಆ ಮನೇಲಿ ಹೆಣ್ಣು ಮಕ್ಕಳ ಕಷ್ಟ, ಅದನ್ನ ನೋಡ್ಬೇಕಾ? ಬರೀ ಗ್ರಾಹಕರು ನೋಡ್ಬೇಕು? ಗ್ರಾಹಕರು ನೋಡ್ಬೇಕು ಒಂದ್ ಕಡೆ, ಇನ್ನೊಂದು ಕಡೆ ಹಾಲು ಉತ್ಪಾದಕರು ಕೂಡ ನೋಡ್ಬೇಕಾಗ್ತದೆ.
ಹೋಗ್ರಿ ಸರ್.